ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಆಧುನಿಕ ತಂತ್ರಜ್ಞಾನವನ್ನ ಬಳಸಿ ಕಂಚಿನ ತಟ್ಟೆ ಫುಟ್ ಮಸಾಜ್ ಅನ್ನ ಮಾಡಕತ್ತಾರಿ. ಎಲ್ಲಿ ಅಂತ ತಿಳ್ಕೊಬೇಕಂದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಾಯ್, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ಬನಹಟ್ಟಿ ಬಸ್ ಸ್ಟ್ಯಾಂಡ್ ನ ಎದುರುಗಡೆ ಸತ್ಕಾರ ಬಿಲ್ಡಿಂಗ್ ನಲ್ಲಿ ಲೊಕೇಟ್ ಆಗಿರ್ತಕ್ಕಂಥ ಡಾಕ್ಟರ್ ಪರಶುರಾಮ್ ಕೆ ರಾವಳ್ ಅವರ ಶ್ರೀ ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಬಂದದೀವ್ರಿ. ರಬಕವಿಯ ಬ್ರಹ್ಮಾನಂದ ಮಠದ ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಈ ಒಂದು ಫೀಟ್ ವೇದ ಥೆರಪಿಗೆ ಚಾಲನೆಯನ್ನ ನೀಡಲಾಯ್ತ್ರಿ. ಈ ಒಂದು ಕಂಚಿನ ಫೀಟ್ ಥೆರಪಿಯಿಂದ ಆಗುವ ಪ್ರಯೋಜನಗಳು ಏನು ಅಂತ ಅಂದ್ರೆ, ಕೂದಲ ಉದುರುವಿಕೆಯನ್ನ ತಡೆಗಟ್ಟಿ, ನಿದ್ರೆಯ ಗುಣಮಟ್ಟ ಮತ್ತು ಚರ್ಮದ ಕಾಂತಿಯನ್ನ ಹೆಚ್ಚಿಸಿ, ಮೂಳೆಗಳ ಶಕ್ತಿ ಮತ್ತು ಜೀರ್ಣಕ್ರಿಯೆಯನ್ನ ಸುಧಾರಿಸಿ, ಕೀಲು ಮತ್ತು ಮಂಡಿ ನೋವನ್ನ ಕಡಿಮೆ ಮಾಡಿ, ರಕ್ತದ ಸಮಸ್ಯೆಗೆ ಪರಿಹಾರವನ್ನ ನೀಡಿ, ಕಣ್ಣಿನ ಕಾಂತಿಯನ್ನ ಹೆಚ್ಚಿಸಿ, ದೇಹಕ್ಕೆ ಶಕ್ತಿ ಮತ್ತು ನವಚೈತನ್ಯವನ್ನ ಮರಕಳಿಸುವಂತೆ ಮಾಡ್ತೈತ್ರಿ. ಫೀಟ್ ಥೆರಪಿ ಅಷ್ಟೇ ಅಲ್ಲದೆ ಅಕ್ಯುಪಂಚರ್, ಅಕ್ಯುಪ್ರೆಷರ್, ಕಪ್ಪಿಂಗ್ ನಂತ ಆಯುರ್ವೇದದ ಚಿಕಿತ್ಸೆಯನ್ನು ಸಹ ನೀಡ್ತಾರ್ರಿ. ಇಲ್ಲಿಯೇ ಡಾಕ್ಟರ್ ಕೀರ್ತಿ ಪಾಟೀಲ್ ಅವರ ಡೆಂಟಲ್ ಹಾಸ್ಪಿಟಲ್ ಕೂಡ ಇದ್ದು, ಯೋಗ್ಯ ದರದಲ್ಲಿ ಹಲ್ಲಿನ ಚಿಕಿತ್ಸೆಯನ್ನು ಸಹ ಕೊಡ್ತಾರ್ರಿ. ಹಾಗೇನೆ ಇವರಲ್ಲಿ ಪತಂಜಲಿಯ ಆಯುರ್ವೇದಿಕ್ ಪ್ರಾಡಕ್ಟ್ ಗಳು ಹಾಗೂ ಮೆಡಿಸಿನ್ಸ್ ಗಳು ಸಹ ಒಂದೊಳ್ಳೆ ದರದಲ್ಲಿ ಸಿಗ್ತಾವ್ರಿ. ಆರೋಗ್ಯವೇ ಭಾಗ್ಯ ಎಂಬಂತೆ ನೀವು ಇಲ್ಲಿಗೆ ಬಂದು ಈ ಒಂದು ಕಂಚಿನ ತಟ್ಟೆ ಫೀಟ್ ಥೆರಪಿಯನ್ನ ಪಡೆದುಕೊಂಡು ನಿಮ್ಮ ಆರೋಗ್ಯವನ್ನ ಇನ್ನೂ ಹೆಚ್ಚು ಸುಧಾರಿಸಿಕೊಳ್ಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇಟ್. ಜೈ ಹಿಂದ್, ಜೈ ಕರ್ನಾಟಕ.